ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಆಂಜನೇಯನು ಸಮುದ್ರವನ್ನು ಲಂಘಿಸಿ ಲಂಕಾಪಟ್ಟಣದ ಬಾಗಿಲಿಗೆ ಬಂದಿದ್ದಾನೆ. ಆ ಬಾಗಿಲಿನಲ್ಲಿಯೇ ಆತನಿಗೆ ಲಂಕಾ ನಗರಿ ಅಥವಾ ಲಂಕಿಣಿಯು ಎದುರುಗೊಂಡು ಆತನನ್ನು ತಡೆಯುತ್ತಾಳೆ. ಆಕೆ ಲಂಕೆಯ ಅಭಿಮಾನಿ ದೇವತೆ. ಆದರೆ ಆಂಜನೇಯನು ಒಳ್ಳೆಯ ಮಾತಿನಿಂದ ಕೇಳಿದಾಗ ಆಕೆ ಆತನಿಗೆ ಒಳಗೆ ಹೋಗಲು ಬಿಡದೆ ನೇರವಾಗಿ ತನ್ನ ಅಂಗೈಯಿಂದ ಹೊಡೆಯುತ್ತಾಳೆ. ಆಗ ಹನುಮಂತನು ಆಕೆಯು ಸ್ತ್ರೀ ಎಂಬ ಭಾವವನ್ನು ಹೊಂದಿ ಹೆಚ್ಚು ಆಕೆಗೆ ಕ್ಲೇಶ ಕೊಡದಿರಲು ಕೇವಲ ತನ್ನ ಎಡಗೈ ಮುಷ್ಟಿಯಿಂದ ಮೃದುವಾಗಿಯೇ ಆಕೆಯ ಎದೆಗೆ ಗುದ್ದುತ್ತಾನೆ. ಅಷ್ಟರಿಂದಲೇ ಕೆಳಕ್ಕೆ ಬೀಳುವ ಆ ಲಂಕಿಣಿಯು ಹಿಂದೊಮ್ಮೆ ಬ್ರಹ್ಮನು ತನಗೆ ಕೊಟ್ಟಿದ್ದ ವರದಾನ ಶ ಬ್ರಹ್ಮನು ತಿಳಿಸಿದಂತೆಯೇ ಮುಂದೆ ವಾನರನೊಬ್ಬನು ಬಂದು ತನ್ನ ಎದೆಗೆ ಗುದ್ದಿ ತನ್ನನ್ನು ನಿಶ್ಚೇಷ್ಟಿತಳನ್ನಾಗಿ ಮಾಡಿದಾಗ ಅಂದೇ ಲಂಕೆಗೆ ಅಂತಿಮ ಕಾಲವು ಬಂದೊದಗುತ್ತದೆ. ಸೀತಾಪಹರಣದ ಕಾರಣದಿಂದಾಗಿ ರಾವಣನು ನಾಶವಾಗುತ್ತಾನೆ ಎಂದು ಹೇಳಿದುದನ್ನು ನೆನಪಿಸಿಕೊಂಡು ಆ ಹನುಮಂತನಿಗೆ ಲಂಕೆಯೊಳಗೆ ಪ್ರವೇಶಿಸಿ ಸೀತೆಯನ್ನು ಕಂಡು ಹೋಗುವಂತೆ ತಿಳಿಸುತ್ತಾಳೆ. ಈ ರೀತಿ ಲಂಕೆಯ ಪ್ರವೇಶದ್ವಾರದಲ್ಲಿಯೇ ಸೀತೆಯ ವಿಚಾರವನ್ನು ತಿಳಿದವನಾಗಿ ಆಂಜನೇಯನು ಸಂತೋಷಗೊಂಡು ಒಳಹೋಗುತ್ತಾ ಒಳಕ್ಕೆ ಹೊಕ್ಕು ನಡೆಯುತ್ತಾನೆ. ಮಹಾ ತೇಜಸ್ವಿಯು ಕಪಿಶ್ರೇಷ್ಠನೂ ಆದ ಆ ಹನುಮಂತನು ತನ್ನ ಪರಾಕ್ರಮದಿಂದ ಕಾಮರೂಪಿಣಿಯು ಶ್ರೇಷ್ಠಳು ಆದ ಆ ಲಂಕಾಪುರ ದೇವತೆಯನ್ನು ಗೆದ್ದು ಬಾಗಿಲಿಲ್ಲದ ಕಡೆಯಿಂದ ಪ್ರಾಕಾರವನ್ನು ಹಾರಿದನು. ಕಪಿರಾಜನಾದ ಸುಗ್ರೀವನಿಗೆ ಹಿತವನ್ನು ಮಾಡುವವನಾಗಿ ಲಂಕಾ ನಗರಿಯನ್ನು ಎಡ ಲಂಕಾ ನಗರಿಯಲ್ಲಿ ಎಡಗಾಲನ್ನಿಟ್ಟು ಒಳಹೊಕ್ಕನು. ಸಾಮಾನ್ಯವಾಗಿ ನಾವು ಒಳ್ಳೆಯದಾಗಲೆಂದು ಬಲಗಾಲನ್ನಿಟ್ಟು ಒಳಹೊಕ್ಕುತ್ತೇವೆ. ಆದರೆ ಇಲ್ಲಿ ಸುಗ್ರೀವನಿಗೆ ಹಿತವನ್ನು ಮಾಡುವ ಸಲುವಾಗಿ ಹಾಗೂ ರಾವಣನಿಗೆ ಕೆಡುಕನ್ನು ಮಾಡುವ ಸಲುವಾಗಿ ಉದ್ದೇಶಪೂರ್ವಕವಾಗಿಯೇ ಹನುಮಂತನು ಎಡಗಾಲನ್ನಿಟ್ಟು ಒಳಗೆ ಹೋಗುತ್ತಾನೆ. ಅದು ಶತ್ರುಗಳ ತಲೆಯ ಮೇಲೆಯೇ ಕಾಲಿಟ್ಟಂತಾಯಿತು. ಪರಾಕ್ರಮಶೀಲನಾದ ವಾಯುಕುಮಾರನು ರಾತ್ರಿಯಲ್ಲಿ ಒಳಹೊಕ್ಕು ಮುತ್ತುಗಳಿಂದಲೂ ಶೋಭಾಯಮಾನವಾಗಿ ಆಯುಧಧಾರಿಗಳಾಗಿ ಭಯಂಕರರು ಬಲಾಢ್ಯರು ಆದ ರಾಕ್ಷಸರು ಕಾವಲಿದ್ದಂತಹ ರಮಣೀಯವಾದ ಆ ಲಂಕಾಪಟ್ಟಣವನ್ನು ಕುರಿತು ರಾಜಮಾರ್ಗದಲ್ಲಿ ತೆರಳಿದನು. ವಾದ್ಯ ಘೋಷಗಳಿಂದಲೂ ನಗೆಯಿಂದ ಕೂಡಿದ ಅತಿಶಯವಾದ ಶಬ್ದಗಳಿಂದಲೂ ಐರಾವತವನ್ನು ಹೋಲುತ್ತಾ ವಜ್ರ ರಾಶಿಗಳಿಂದ ಅಲಂಕೃತವಾದ ಮೇಘದೋಪಾದಿಯಲ್ಲಿರುವ ಮನೆಗಳಿಂದ ಕೂಡಿ ರಮಣೀಯವಾದ ಆ ಪಟ್ಟಣವು ಮೇಘಗಳಿಂದ ಕೂಡಿದ ಅಂತರಿಕ್ಷದಂತೆ ಕಂಗೊಳಿಸುತ್ತಿತ್ತು. ರಾಕ್ಷಸರ ತಂಡಗಳ ಶುಭಕರಗಳಾದ ಮನೆಗಳಿಂದಲೂ ಬಿಳಿಯ ಮೇಘಗಳಂತಿದ್ದ ವಿಚಿತ್ರವಾದ ಪದ್ಮ ಮತ್ತು ಸ್ವಸ್ತಿಕ ಚಿಹ್ನೆಗಳಿಂದಲೂ ಲಂಕೆಯು ಧಗ ಧಗನೆ ಹೊಳೆಯುತ್ತಿತ್ತು. ವರ್ಧಮಾನವೆಂಬ ತರದ ಮನೆಗಳಿಂದಲೂ, ಅಂದರೆ ದಕ್ಷಿಣಕ್ಕೆ ಬಾಗಿಲಲ್ಲದೆ ಬಾಗಿಲ ಇಲ್ಲದೆ ಇರುವಂತಹವಕ್ಕೆ ವರ್ಧಮಾನ ಮನೆಗಳೆಂದು ಹೇಳುತ್ತಾರೆ.
ಎಲ್ಲೆಡೆಯಲ್ಲೂ ಚೆನ್ನಾಗಿ ಅಲಂಕೃತವಾದ ಮುಖ್ಯ ಗ್ರಹಗಳಿಂದಲೂ ಆ ಮನೋಹರವಾದ ಪಟ್ಟಣವು ಅಂತರಿಕ್ಷವು ಮೇಘಗಳಿಂದ ಕೂಡಿರುವಂತೆ ಕಂಗೊಳಿಸುತ್ತಿತ್ತು. ಸುಂದರವಾದ ಹಾರಗಳಿಂದಲೂ ಅಲಂಕಾರಗಳಿಂದಲೂ ಕೂಡಿದ ಆ ಪಟ್ಟಣದಲ್ಲಿ ಭಾಗ್ಯಶಾಲಿಯಾದ ಆತನು ಕಪಿರಾಜನಿಗೆ ಹಿತವನ್ನು ಉಂಟು ಮಾಡುವವನಾಗಿ ರಾಮನಿಗಾಗಿ ಸಂಚರಿಸಿ ಬರುತ್ತಾ ನೋಡಿ ಆನಂದಿಸಿದನು. ಮನೆಯಿಂದ ಮನೆಗೆ ಹೋಗುತ್ತಾ ವಾಯುಕುಮಾರನು ಅಲ್ಲಲ್ಲೇ ನಾನಾ ಆಕಾರ ರೂಪಗಳುಳ್ಳ ಮನೆಗಳನ್ನು ಕಂಡನು. ಮೂರು ಸ್ಥಾನಗಳಿಂದ ಬರುವ ಸ್ವರದಿಂದ ಭೂಷಿತವಾದ ಮಧುರ ಗೀತವನ್ನು, ಮದದಿಂದ ತುಂಬಿ ಸ್ವರ್ಗಲೋಕದ ಅಪ್ಸರೆಯಂತಿರುವ ಸ್ತ್ರೀಯರ ಗಾನವನ್ನು ಕೇಳಿದನು. ಮಹಾತ್ಮರ ಮನೆಗಳಲ್ಲಿ ನಡುಗೆಜ್ಜೆಗಳ ಧ್ವನಿಯನ್ನು, ಕಾಲು ಸರಪಳಿಗಳ ಧ್ವನಿಯನ್ನು, ಮಹಡಿಗಳನ್ನು ಹತ್ತಿ ಇಳಿಯುವಾಗ ಆಗುವ ಧ್ವನಿಯನ್ನು ಕೇಳಿದನು. ಅಲ್ಲಲ್ಲೇ ಜನರ ಕೈಸಪ್ಪಳಗಳನ್ನು, ಸಿಂಹನಾದಗಳನ್ನು, ಜಪಿಸುವ ಮಂತ್ರಘೋಷಗಳನ್ನು ರಾಕ್ಷಸರ ಮನೆಗಳಲ್ಲಿ ಕೇಳಿದನು. ವೇದಾಧ್ಯಯನ ನಿರತರಾದ ರಾಕ್ಷಸರನ್ನು, ರಾವಣನನ್ನು ಸ್ತುತಿಸುವುದರಲ್ಲಿ ತೊಡಗಿ ಗರ್ಜಿಸುತ್ತಿರುವ ರಾಕ್ಷಸರನ್ನು ಆತನು ಕಂಡನು. ರಾಜಮಾರ್ಗವನ್ನು ಅಡ್ಡಗಿಸಿ ನಿಂತಿದ್ದ ದೊಡ್ಡ ರಾಕ್ಷಸ ಸೈನ್ಯವನ್ನು, ಅದರ ಮಧ್ಯದಲ್ಲಿ ರಕ್ಷಿತವಾದ ಪ್ರದೇಶದಲ್ಲಿ ರಾವಣನ ಬಹುಸಂಖ್ಯೆಯ ಕಿಂಕರರನ್ನು ಕಂಡನು. ದೀಕ್ಷೆ ಬಿಟ್ಟವರನ್ನು, ಜಟೆ ಬೆಳೆಸಿದವರನ್ನು, ತಲೆ ಬೋಳು ಮಾಡಿಕೊಂಡಿರುವವರನ್ನು, ಎತ್ತಿನ ಚರ್ಮದ ಹೊದಿಕೆಗಳನ್ನು ಹೊದ್ದವರನ್ನು, ದರ್ಬೆಗಳನ್ನು ಹಿಡಿ ಹಿಡಿಯಾಗಿ ಅಂದರೆ ಅಗ್ನಿಕುಂಡಕ್ಕೆ ಎಸೆಯುವವರನ್ನು, ಅಗ್ನಿಕುಂಡಗಳನ್ನೇ ಆಯುಧಗಳನ್ನಾಗಿ ಉಳ್ಳವರನ್ನು ಅಂದರೆ ಶತ್ರುನಾಶಕ್ಕಾಗಿ ಹೋಮ ಮಾಡುತ್ತಿರುವವರನ್ನು, ಕೂಟ, ಮುದ್ಗರ, ದಂಡ ಎಂಬ ಆಯುಧಗಳನ್ನು ಹಿಡಿದಿರುವವರನ್ನು, ಒಂದೇ ಕಣ್ಣುಳ್ಳವರನ್ನು, ಒಂದೇ ಕಿವಿಯುಳ್ಳವರನ್ನು, ಜೋಲುತ್ತಿರುವ ಹೊಟ್ಟೆ ಸ್ತನಗಳುಳ್ಳವರನ್ನು, ಭಯಂಕರ ರೂಪದವರನ್ನು, ವಕ್ರ ಮುಖದವರನ್ನು, ವಕ್ರ ಶರೀರವುಳ್ಳವರನ್ನು, ಕುಳ್ಳರನ್ನು ಕಂಡನು. ಧನುರ್ಧಾರಿಗಳನ್ನು, ಖಡ್ಗಧಾರಿಗಳನ್ನು, ಶತಗ್ನಿ ಮುಸಲ ಎಂಬ ಆಯುಧವುಳ್ಳವರನ್ನು, ಉತ್ತಮವಾದ ಪರಿಘಗಳನ್ನು ಕೈಯಲ್ಲಿ ಹಿಡಿದು ವಿಚಿತ್ರವಾದ ಹೊಳೆಯುವ ಕವಚಗಳನ್ನು ತೊಟ್ಟಿರುವವರನ್ನು ಕಂಡನು. ಬಹಳ ದಪ್ಪಗೂ ಇಲ್ಲದೆ, ಬಹಳ ಕೃಶರಾಗಿಯೂ ಇರದೆ, ಬಹಳ ಉದ್ದವೂ ಇರದೆ, ಬಹಳ ಕುಳ್ಳಾಗಿಯೂ ಇರದೆ, ಬಹಳ ಬಿಳುಪಾಗಿಯೂ ಇರದೆ, ಬಹಳ ಕಪ್ಪಗೂ ಇರದೆ, ಬಹಳ ಗೂನೂ ಇರದೆ, ಬಹಳ ಹ್ರಸ್ವವೂ ಇರದೆ ಇರುವಂತಹವರನ್ನು, ವಿಕಾರ ರೂಪಿಗಳನ್ನು, ನಾನಾ ರೂಪವುಳ್ಳವರನ್ನು, ಉತ್ತಮ ರೂಪದ ವರ್ಚಸ್ವಿಗಳನ್ನು ಕಂಡನು. ಧ್ವಜ ಪತಾಕೆಗಳನ್ನು ಎತ್ತಿ ಹಿಡಿದಿರುವವರನ್ನು, ನಾನಾ ಆಯುಧಗಳನ್ನು ಹಿಡಿದಿರುವವರನ್ನು, ಶಕ್ತ್ಯಾಯುಧಗಳು ಉಳ್ಳವರನ್ನು, ಮರಗಳನ್ನೇ ಆಯುಧವಾಗಿ ಉಳ್ಳವರನ್ನು, ವಿಷ, ವಜ್ರ, ಕ್ಷಿಪಣಿ, ಹಗ್ಗ ಮುಂತಾದವನ್ನು ಕೈಯಲ್ಲಿ ಹಿಡಿದಿರುವವರನ್ನು ಆ ಮಹಾಕಪಿಯು ಕಂಡನು. ಹಾಗೆಯೇ ಮಾಲೆಗಳನ್ನು ಧರಿಸಿ ಚಂದನಾದಿಗಳನ್ನು ಲೇಪಿಸಿಕೊಂಡು ಉತ್ತಮ ಆಭರಣಗಳಿಂದ ಅಲಂಕರಿಸಿಕೊಂಡು ಬಗೆ ಬಗೆಯ ವೇಷಗಳಿಂದ ಕೂಡಿ ಮನಬಂದಂತೆ ತಿರುಗುತ್ತಿರುವ ಅನೇಕರನ್ನು ಸಹ ಕಂಡನು. ರಾಕ್ಷಸ ರಾಜನಿಂದ ನೇಮಿತರಾಗಿ ಹರಿತವಾದ ಶೂಲಾಯುಧಗಳನ್ನು ವಜ್ರಾಯುಧಗಳನ್ನು ಧರಿಸಿ ಜಾಗರೂಕರಾಗಿರುತ್ತಿದ್ದ ಒಂದು ಲಕ್ಷ ಮಹಾಬಲಾಢ್ಯರ ಕಾವಲುಗಾರ ಸೈನ್ಯವನ್ನು ಅಂತಃಪುರದ ಎದುರಿನ ಮಧ್ಯಮ ಪ್ರದೇಶದಲ್ಲಿ ಕಂಡನು. ಬಳಿಕ ಆ ಗಿರಿಯ ಶಿಖರದಲ್ಲಿ ಕಟ್ಟಲ್ಪಟ್ಟಿದ್ದ ಚಿನ್ನದ ಮಹಾದ್ವಾರಯುಕ್ತವಾದ ರಾಕ್ಷಸರಾಜನ ಪ್ರಖ್ಯಾತವಾದ ಆ ಭವನವನ್ನು ಆ ಮಹಾಕಪಿಯು ನೋಡಿದನು. ಅದು ಕಮಲಗಳಿಂದ ಅಲಂಕೃತವಾದ ಕಂದಕಗಳಿಂದ ಭೂಷಿತವಾಗಿ ಹಿರಿದಾದ ಕೋಟೆಯಿಂದ ಸುತ್ತುವರಿಯಲ್ಪಟ್ಟಿತ್ತು. ದಿವ್ಯವಾದ ಆ ಅರಮನೆ ಸ್ವರ್ಗಕ್ಕೆ ಸಮಾನವಾಗಿ ದಿವ್ಯ ಗಾನದಿಂದ ಧ್ವನಿಗೊಂಡು ಕುದುರೆಗಳು ಕೆನೆಯುವ ಧ್ವನಿಯಿಂದಲೂ ಆಭರಣಗಳ ಧ್ವನಿಯಿಂದಲೂ ಕೂಡಿತ್ತು. ರಥಗಳು, ಪಲ್ಲಕ್ಕಿಗಳು, ವಿಮಾನಗಳು, ಶುಭಕರಗಳಾದ ಆನೆ ಕುದುರೆಗಳು, ಬಿಳಿಯ ಮೇಘರಾಶಿಗಳಿಗೆ ಸಮಾನವಾದ ನಾಲ್ಕು ದಂತಗಳುಳ್ಳ ಆನೆಗಳು, ಮದಿಸಿದ ಮೃಗಪಕ್ಷಿಗಳು ಇವುಗಳಿಂದ ಅಲಂಕೃತವಾಗಿ ರಮಣೀಯವಾದ ಬಾಗಿಲಿನಿಂದ ಕೂಡಿ ಇಂಥ ಸಾವಿರ ಗಟ್ಟಲೆ ಮಹಾವೀರರಾದ ರಾಕ್ಷಸರಿಂದ ರಕ್ಷಿತವಾಗಿತ್ತು. ರಾಕ್ಷಸರಾಜನ ಇಂಥ ಅರಮನೆಯನ್ನು ಹನುಮಂತನು ಗೋಪ್ಯವಾಗಿ ಒಳಹೊಕ್ಕು ಬೆಲೆ ಬಾಳುವ ಮುತ್ತಿನ ಮಣಿಗಳಿಂದ ಮೇಲ್ಗಡೆ ಅಲಂಕೃತವಾಗಿ ಶ್ರೇಷ್ಠವಾದ ಕೃಷ್ಣ ಅಗರು ಚಂದನಗಳಿಂದ ಲೇಪಿತವಾದ ಸ್ವರ್ಣಮಯವಾದ ಪ್ರಾಕಾರವುಳ್ಳ ರಾವಣನ ಅಂತಃಪುರವನ್ನು ಪ್ರವೇಶಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಾಲ್ಕನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.